ಒಂದು ಮಿರ್ಚಿ ಬಜ್ಜಿಗೆ ಎಷ್ಟು ನೋಡ್ರಿ ಇಲ್ಲಿ, 25 ರೂಪಾಯಿಗೆ ಒಂದು ಮಿರ್ಚಿ ಬಜ್ಜಿ ಇವು.
ಅಯ್ಯೋ, ಹಂಗಾರ 60 ರೂಪಾಯಿ ಆತನ ಆತಲ್ಲ.
ಅಲ್ಲೇ ಅಷ್ಟ ದೂರ ಅಂತ ಹಿಡಿಯೋದು.
ಜೊಬ್ಬ ತಿನ್ನಿಟ.
ಹಿಡಿ ಅಂದ್ರೆ ಒಂದ್ ನೀಟ ದಾರ ಹಿಡಿಯತ್ತಾರದ ಅಲ್ಲ ನೋಡ್ರಿ, ಅಲ್ಲಿ ದಾರ ಕಾಣುವಲ್ತದ. Happy birthday to you. Happy birthday to you. Happy birthday. Happy birthday to you. Good morning ಎಲ್ಲರಿಗೂ. ಟೈಮ್ ನೋಡ್ರಿ 11:46, 47 ಆಗಿರ್ಬೋದು. ಇವತ್ತು ನಾನು, ನಮ್ಮ ಮಮ್ಮಿ, ನಮ್ಮ ಅತ್ತೆಯರು ಸೇರಿ ಎಲ್ಲಿ ಹೊಂಟೇವಿ ಮಮ್ಮಿ? ಹುಬ್ಬಳ್ಳಿಗೆ ಹೊಂಟೇವಿ. ಯಾಕಪ್ಪ ಅಂತಂದ್ರ ಒಂದು ಕೆಲವೊಂದಿಷ್ಟು ದಿವಸಗಳ ಹಿಂದ ಹುಬ್ಬಳ್ಳಿ ಒಳಗ ನಮ್ಮ ರಿಲೇಟಿವ್ ಒಬ್ರ ಎಕ್ಸ್ಪೈರ್ ಆಗಿದ್ರ. ಸೊ ಇವತ್ತ ಬದಾಮಿಯಿಂದನೂ ನಮ್ಮ ಮಾಮಾರ ಅದು ಎಲ್ಲ ಬರಾಕತ್ತಾರ ಆ ಸೈಡಿಂದ. ಅವ್ರ ಜೋಡಿ ಹೋಗಿ ಅದೇನ್ ಮಾಡೋದೈತಿ, ಕೂಡಿ ಊಟ ಮಾಡೋದು. ಕೂಡಿ ಊಟ ಮಾಡಕ್ ಹೊಂಟೇವ್ ನಾವ. ನಮ್ಮಲ್ಲಿ ಇದು ಪದ್ಧತಿ ಐತಿ ನೋಡ್ರಿ. ಹಂಗಾಗಿ ನಾವೀಗ ಇದಕ್ಕೆ ಎಲ್ಲಿ ಹೊಂಟೇವಿ? ಹುಬ್ಬಳ್ಳಿಗೆ ಹೊಂಟೇವಿ. ನಡ್ರಿ ಹೋಗೋಣಂತ, ಏನೇನ್ ಆಕೈತಿ ತೋರಿಸ್ತೇನೆ ನಿಮಗೂ.
Hi, welcome back to my YouTube channel Belagavi Chitte.
ಏನ್ ಮಾಡ್ಯಾರ ಮಮ್ಮಿ ರೋಡ?
ಆ ಕಡೆ ಒಂದ್ ಈ ಕಡೆ ಒಂದ್ ತೆಗ್ ತೆಗ್ ಮಾಡ್ಬಿಟ್ಟಾರ.
ಹೇಳ ಹಾಕಿದ್ರೆ ಜರಗೆಲ್ಲ ತಗೊಂಬಿ ತಗೊಂಬಿ.
ಹೇಳಾಕ್ದಂಗ ಆಗೈತಂತ ನೋಡ್ರಿ. ಇಲ್ಲೊಮ್ಮೆ ರೋಡ್ ಚಲೋ ಐತಿ, ಆ ಸೈಡ್ ಒಮ್ಮೆ ಚಲೋ ಐತಿ, ಈ ಸೈಡ್ ಒಮ್ಮೆ ಚಲೋ ಐತಿ, ಆ ಸೈಡ್ ಒಮ್ಮೆ ಚಲೋ ಐತಿ.
ಹಿಂಗ ನುಂಗೋದು ಹಿಂಗ ಹೋಗೋದು.
ಏನಾಗೈತಪ್ಪ ಅಂತಂದ್ರ ಒಂದ್ಸಲ ಈ ಸೈಡ್ ಓಪನ್ ಮಾಡ್ಯಾರ, ಒಂದ್ ಸೈಡ್ ಈ ಸಲ ಓಪನ್ ಮಾಡ್ಯಾರ. ಅತ್ತಾಗಿತ್ತಾಗ ಅತ್ತಾಗಿತ್ತಾಗ ಓಪನ್ ಮಾಡಿದ್ದಕ್ಕ ಕನ್ಫ್ಯೂಸ್ ಆಗತೈತಿ ರೋಡ್ ಬಾಳ. ನೋಡ್ರಪ್ಪ ರೋಡ್ ಹೆಂಗೈತ್ ನೋಡ್ರಿ. ಅಯ್ಯೇ ಫುಲ್ ಡೇಂಜರ್ ಆಗ್ಬಿಟ್ಟೈತಿ ರೋಡ್ ಇದು. ಆ ಸೈಡ್ ಇಂದ ಡೌನ್ ಅಲ್ಲಿ ಸ್ಪೀಡ್ಲೆ ಬರ್ತಾವ ಗಾಡಿಗಳು. ಏನು ಮಮ್ಮಿ ಅವು ಗುಡ್ಡ ಹೆಂಗ್ ಕಾಣ್ತಿತ್ತು ನೋಡು, ಗುಡ್ಡನ ಕಡದ ಎಲ್ಲಾ ಪೀಸ್ ಪೀಸ್ ಮಾಡ್ಯಾರ ನೋಡ್, ಗುಡ್ಡನ ಇಲ್ಲ ಅಲ್ಲಿಗ, ಎಲ್ಲಾ ರೋಡ ಮಾಡ್ಬಿಟ್ಟಾರ.
ಹೊಡ್ದಾರ
ಹಿಂಗಾಗೆ ಏನಾಕೈತ್ ಮಮ್ಮಿ, ಟೈಮ್ ಟು ಟೈಮ್ ಮಳಿ ಆಗಂಗಿಲ್ಲ, ಲಘು ನೀರ್ ಹೊಕ್ಕೈತಿ. ನೇಚರ್ ಹೆಂಗಿರ್ಬೇಕ್ ಹಂಗ ಇರ್ಬೇಕ. ನೇಚರ್ನ ನಮ್ಗೆ ಹೆಂಗ್ ಬೇಕಂಗ್ ಮಾಡಕ್ ಹೋದ್ರ
ಗಾಡಿ ಈಗ ಗಾಡಿ ಅದಾವು.
ಹಾಳಾಕತ್ತೆಲ್ಲ. ನೋಡ್ರಿ ಗುಡ್ಡ ಹೆಂಗ್ ಹೊಡದಾರ ನೋಡ್ರಿ, ಎಷ್ಟು ದೊಡ್ಡದೈತಿ ಇದು ಗುಡ್ಡ. ಮಮ್ಮಿ ಮೊದಲ ನಮ್ಮ ಹಳೆ ಬ್ಲಾಗ್ನಾಗ ತೋರ್ಸಿರ್ಬೇಕ್ ನಾ ಒಂದ್ಸತಿ ನೋಡ್ರಿ, ಯಾವ ಬ್ಲಾಗ್ನಾಗ ಐತೆ ಅನ್ನೋದು ಕಮೆಂಟ್ ಮಾಡ್ರಿ. ಬಟ್ ಇದನ್ನ ನೋಡಕತ್ರ ನಂಗೆ ಭಾಳ ಕೆಟ್ಟ ಅನ್ಸಾದೈತಿ.
ಹೊಡ್ಯೋದೈತೆ.
ಇನ್ನೂ ಹೊಡಿತಾರ, ಇನ್ನೂ ಹೊಡಿತಾರ, ಇನ್ನೂ ಹೊಡೆದ್ ಹೊಡೆದ್ ಹೊಡೆದ ಒಂದ್ ದಿವ್ಸ ನಮ್ಮನ್ನು ಡಾಮ್ ಮಾಡಿಸ್ಬಿಡ್ತಾರ ಇವ್ರು. ನೋಡ್ರಿ ಬಿಸಿಲು ಭಾಳ ಇತ್ತ. ಆಲ್ಮೋಸ್ಟ್ ಧಾರವಾಡ ಎಂಟ್ರ್ ಆಗೇವಿ. ಇನ್ನೇನ ಒಂದ್ 5-10 ಕಿಲೋಮೀಟರ್ ಐತಿ. ಮಮ್ಮಿಗೆ ಜ್ಯೂಸ್ ಕುಡಿ ಹಂಗಾಗಿತ್ತ ಅಂತ ಅಂದ್ಕೂಡ್ಲೆ ಇಲ್ಲಿ ಬಿಗ್ ಮಿಶ್ರಾಗ ನಿಂದ್ರಸೇನಿ. ಜ್ಯೂಸ್ ಸೆಂಟ್ರ್ ಐತಿ ಇಲ್ಲಿ, ಬರ್ರಿ ಜ್ಯೂಸ್ ಕುಡಿಯೋಣ ಮಮ್ಮಿ ಮತ್ತು ಅತ್ತಿ ಮತ್ತು ನಾ ಮೂರು ಜನ ಜ್ಯೂಸ್ ಕುಡಿತೇವೆ. ಈಗ ಯಾವ ಜ್ಯೂಸ್ ತಗೋತೇವೆ ನೋಡೋಣ ಬರ್ರಿಪ್ಪ ಒಳಗೋಗಿ. ನೋಡ್ರಿ ಇಲ್ಲಿ ಬಂದೆ ನೀವು ಫಸ್ಟಿಗೆ ಕಾರ್ಡ್ ತಗೋಬೇಕಂತ. ಹಿಂಗೊಂದು ಕಾರ್ಡ್ ಐತಿ ಇಲ್ಲಿ, ಈ ಕಾರ್ಡ್ ತಗೊಂಡ್ಮೇಲೆ ಇಲ್ಲಿ ತೋರ್ಸೋದಂತ, ಆಮೇಲೆ ಏನೇನ್ ಇದ್ರೊಳಗೆ ಆ್ಯಡ್ ಮಾಡಿ ಕೊಡ್ತಾರಂತ.
Proceed to the route.
ಲಾಸ್ಟಿಗೆ ಹೋಗ್ಬೇಕಾರೆ ಕೌಂಟರ್ನಾಗ ಬಿಲ್ ಪೇಮೆಂಟ್ ಮಾಡ್ಕೊಂಡು ಹೋಗ್ಬೇಕಂತ. ಏನೇನ್ ಫೆಸಿಲಿಟಿ ಬಂದಾವೋ ಏನೋ. ನೋಡ್ರಿ, ಫಸ್ಟಿಗೆ ಮಿರ್ಚಿ ಬಜ್ಜಿ ತಗೊಂಡೈತಿ. ಓ,
ಎಷ್ಟ್ ಹಳದಿ ಹಳದಿ ಅದಾವ.
ಹಳದಿ ಹಳದಿ ಅದಾವ ಬಜ್ಜಿ. ಅರ್ಶಿನ ಪುಡಿ ಹಾಕಿರ್ಬೇಕು ಅದಕ್ಕ.
ಎಲ್ಲ ಹಾಕ್ಯಾರ.
ಹೌದ.
ಹಳದಿ ಕಲರ್ ಮಿರ್ಚಿ ಬಜ್ಜಿ, ಬರ್ರಿ ತಿನ್ನೋಣಂತ. ಮಮ್ಮಿ, ಬಜ್ಜಿ ಹೆಂಗಿದ್ದು? ಕರೆ ಹೇಳ್ಬೇಕಾ? ಚಲೋ ಇದ್ರೆ ಚಲೋ ಐತಂತೇಳಿ, ಚಲೋ ಇಲ್ಲ ಅಂದ್ರೆ ಚಲೋ ಇಲ್ಲ ಅಂತೇಳಿ. ಕರೆ ಹೇಳ, ಹೆಂಗಿತ್ತ?
ಹೆಂಗಿದ್ವ?
ನೀವ್ ಹೇಳ್ರಿ ಅದಕ್ಕ.
ನೋಡ್ರಿ, ಒಬ್ರು ಹೇಳಾಕ್ತಾ ಇರಲಿಲ್ಲ ಅಂದ್ರೆ ಬಜ್ಜಿ ಚಲೋ ಇದ್ದಿದ್ದಿಲ್ಲ ಅಂತ ಅರ್ಥ.
ಅಂದ್ರೆ ಮಿರ್ಚಿ ಬಜ್ಜಿ ಅಂದ್ರ ಅದು ಸಾಫ್ಟ್ ಇರ್ತೈತಿ.
ಇದು ಏನಾಗೈತಿ, ಬಡದ್ರ ಬ್ರೆಡ್
ಹಾ,
ಇವೆಲ್ಲ
ಗತೆ
ಪುಡಿ ಪುಡಿ ಅದ.
ಪೌಡ್ರ್ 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 ಬರ್ತೈತಿ.
ಬಿರ್ಸ್ ಬಿಟ್ಟಿ ಬಿಸಿಲು.
ಬಡದ್ ಬಡ್ದ
ಬಿರುಸ್ ಬಿರುಸ್ ಮಿರ್ಚಿ ಬಜ್ಜಿ ಅಂತ. ಒಂದ್ ಮಿರ್ಚಿ ಬಜ್ಜಿಗೆ ಎಷ್ಟು ನೋಡ್ರಿ ಇಲ್ಲಿ, 25 ರೂಪಾಯಿಗೆ ಒಂದ್ ಮಿರ್ಚಿ ಬಜ್ಜಿ ಇವು.
ಅಯ್ಯೋ, ಹಂಗಾರ 60 ರೂಪಾಯಿ ಆತನ ಆತಲ್ಲ.
ನಮ್ಮವ್ವ ನಮ್ಮ ಅತ್ತಿ ನಗಾತಾರ, 25 ರೂಪಾಯಿಗೆ ಒಂದ್ ಮಿರ್ಚಿ ಬಜ್ಜಿ.
ಅಲ್ಲ, ಒಂದು ಪಾಕಲ ಹಿಡಿದ್ರೆ ನಮ್ಮ ಮನೆ ಮಂದಿ ತಿಂತಿದ್ವಿ.
ಪಾವ್ ಕಿಲೋ ಹಿಟ್ಟು ಬರ್ತಿತ್ತ, ಮನ್ಯಾನ ಮಂದಿ ಎಲ್ಲ ತಿಂತಿದ್ವಿ ಅಂತಂದ್ರ.
ಅಂದ್ರೆ ಒಂದ್ಸರಿ ಗುರ್ತಾಗ್ಲಿ ಅಂತ ಹಿಂಗ.
ಆರೆಂಜ್ ಜ್ಯೂಸು 100 ರೂಪಾಯಿಗೆ ಒಂದು, ನಾ ತಗೊಂಡಿದ್ದು 140 ರೂಪಾಯಿ ಒಂದು, 415 ರೂಪಾಯಿ ಊಟ ಆಕಿತ್ತು ಫುಲ್.
ಅವ್ರನ್ನ ಕೇಳ್ಬಾ, ಏನೇನ್ ಹಾಕಿ ಮಾಡಿದ್ರಿ, ನಾವು ಮನ್ಯಾಗ ಹೋಗಿ ಹಂಗ ಮಾಡ್ತೀವಿ, ಭಾರಿ ಚಲೋ ಆಗ್ಯಾವ.
ಮಮ್ಮಿ, ದಾಬಾಕ್ ಹೋಗಿದ್ರೆ 4 ಮಂದಿ ಊಟ ಮಾಡಿ ಬರ್ತಿದ್ವಿ ಇಷ್ಟ್ರಾಗ.
ನಾವು ಜೀರಾ ಸೋಡಾ ತಗೊಂತಾನಂತ ಬಂದೀವಿ ನಾವು.
ಇಲ್ಲಿ ಬಂದ್ರೆ ಅಂದ್ರ ಇಷ್ಟು ದೊಡ್ಡದಾಕೈತ್ ನೋಡ್ರಿ ಬಿಲ್ ನಿಮಗ. ಬರೋರಿದ್ರ ಬರ್ರಿ, ರೊಕ್ಕಿದ್ ಮಂದಿ
ಯಾಕೆ ಮಾಡ್ತೀವಿ ನಡಿ, ಏನ್ ಲಾಭ
ಒನ್ ಟೈಮ್ ಬರ್ರಿ.
ಒನ್ ಟೈಮ್ ಬರ್ರಿ, ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡು ಹೋಗ್ರಿ.
ಕೊಡ್ತಾರಲ್ಲ. ಅಲ್ಲ, ಇದನ್ನ ನೀ ಯಾಕೆ ಮಾಡ್ತೀವ?
ಹೌದಿಲ್ಲ ಮಮ್ಮಿ? ಏನತ್ತಿ?
ನಿನಗೇನ್ ಲಾಭ ಐತೆ ಇದಕ್ ಮಾಡಿದ್ರ?
ಹಾ, ಹೋಗೋಣ.
ಏನಿಲ್ಲ.
ಹೆಂಗಿತ್ ಜ್ಯೂಸ? ಜ್ಯೂಸರ ಚಲೋ ಐತಿಲ್ಲ ಹೇಳ.
ಜ್ಯೂಸ್ ಚಲೋ ಐತೆ, ರೇಟು ಚಲೋ ಐತಿ.
ಹಾ, ಜ್ಯೂಸ್ ಗೀಸ್ ಎಲ್ಲಾ ಚಲೋ ಐತಿ, ಆದ್ರ ರೇಟ ಭಾಳ ಐತಿ ಅಂತ ಹೇಳ್ತಾರ. ಏನದ ಗಿಡ ನೋಡ್ರಿ, ನಮ್ಮ ಅವ್ವ ಹೋದಲ್ಲಿ ಬಂದಲ್ಲೆಲ್ಲ ಗಿಡಗಳು ಚಿಂತಿ. ನಡ್ರಿ ಈಗ ಹೋಗೋಣಂತ ಗಾಡಿ ಹತ್ತಿ ಮತ್ತ ಇನ್ನೊಂದ್ 15 ಕಿಲೋಮೀಟರ್ ಹೋದೈತೆ ಅವ್ರ ಮನಿ. ಮಮ್ಮ ತಗೊಂಡ್ ನಡ್ರಿ. ಮಮ್ಮಿ, ಧೂಳ್ ನೋಡಲ್ಲ ಎಷ್ಟೈತಿ
ಅದಕ್ಕೆ ಅಂದಳ ಈ ಕಡೆ ಈ ಕಡೆ ಐತಿ ಅಂತ ಜಾಗ.
ಪೂರಾ ಕೆಂಪು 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 ಕೆಂಪು. ಅಯ್ಯೇ, ರೋಡ ಕಾಣವಲ್ತ ಮುಂದೆ, ಬರೀ ಕೆಂಪು ಅಂತ ಧೂಳನ ಕಾಣತೈತಿ.
ಗಾಡಿ ಓಡಾಡಿ
ಎಷ್ಟ್ ಗಾಡಿ ಓಡಾಡತ್ತಾವ ಅಂತಾನೆ
ನೋಡರಿ.
ನೋಡಲ್ಲಿ ಧೂಳ.
ಅಯ್ಯೋ ಅಯ್ಯೋ ಅಯ್ಯೋ.
ಯಪ್ಪ, ಮಮ್ಮಿ ಗಾಡಿನ ಕಾಣವಲ್ಲ ಮುಂದ್ ಬರೋ.
ಎಲ್ಲ ಹೊಂಟ್ಲತ್ತಿ?
ಹೋಗ ಮಾವಿನಕಾಯಿ ಹರ್ಕೊಂಬರಕೊಂಡ್ರಳ, ಹತ್ತಕ್ ಬರಂಗಿಲ್ಲ ಅಂದ್ವಿ.
ಹಾ,
ಹತ್ತಿ ಹರ್ಕೊಂಬರ್ಲಿಕ್ಕೆ ನಾಲ್ಕು ಕಾಯಿ ಹರ್ಕೊಂಬ ಅಂತ ಹೇಳಿ.
ನಿಮ್ಮ ಅಕ್ಕ ಕಳ್ಸಿದ್ಯಾವ ನೋಡ್ರಲ್ಲ. ನಮ್ಮ ಅತ್ತಿ ಎಲ್ಲೋಗ ಕಂಪೌಂಡ್ ಹತ್ತ.
ಮಾಗಿ ಮ್ಯಾಗ ಹತ್ತೇನಿ ಮಜಾಕ. ಎಲ್ಲಿ ಹತ್ತಿ ನೋಡು.
ಇಲ್ಲಿ ಒಳಗ ಹಿಂಗ.
ಏಯ್, ಅಲ್ಲಿ ಒಳಗ್ ಹೋಗ್ಬಾರ್ದಂತೆ ಬರ್ದಾರ ನೋಡಲ್ಲೇ ಮಮ್ಮಿ. ಇಲ್ಲಿ ನೋಡಿ ಕುಸ್ತಿ ಹಿಡಿಯತ್ತಾರ.
ಈಗ ಸಣ್ಣ ಹುಡುಗಿ ಮಾಡ್ರಿ ಏನ್ ಈಗ?
ಸಣ್ಣ ಹುಡುಗರ ನೀವು.
ಈಕಿ ನೋಡ್ರಿ ಅಪ್ಪಾಜಿ ಮಗಳೇ, ಎಲ್ಲಿದೆ ಅಪ್ಪಾಜಿ?
ಮಾಡಿ ಮ್ಯಾಗ ಹತ್ಬೇಕು ನೋಡ್ರಿ, ಇವ್ರ ಮ್ಯಾಗ ಮ್ಯಾಗ ಹತ್ತಿರ್ಸಿದ್ ನಾವು.
ಇಲ್ಲಿ ಮಾಮಾರು ಅತ್ತಿ ಕೂತಾರ.
ಇಲ್ಲಿ ಕಲ್ಲಿ ಸಿಗಲ್ಲ, ದೂರ ದೂರ ಆಗುತ್ತೆ ಗಿಡ.
ಇಲ್ಲಿ ನೋಡ್ರಿ ಮಾಮಾರ ಫೋಟೋ ಸರ್ ಮಾಮ.
ಮಳೆ ಗೆಚ್ಚೈತ್ ನೋಡುದು.
ನೋಡ್ರಿ ಇವತ್ತು ಕೋಇನ್ಸಿಡೆನ್ಸ್, ಪ್ರಿಯಾನು ಗ್ರೇ ಮತ್ತು ಬ್ಲ್ಯಾಕ್ ಹಾಕೊಂಬಂದಾಳ, ನಾನು ಗ್ರೇ ಅಂಡ್ ಬ್ಲ್ಯಾಕ್ ಹಾಕೊಂಬಂದೇನೆ. ಮಮ್ಮಿ, ಪ್ರಿಯಾಂದ ನಂದ ಡ್ರೆಸ್ ಸೇಮ್ ಐತ್ ನೋಡಿ.
ನಡಿ ಬರ್ತೀಯ?
ಅಲ್ಲಮ್ಮ,
ಬಾ ಹೋಗುನು.
ಕಾಲೇ ಸುಟ್ಟಿ ಕೊಟ್ಟಿಲ್ಲ.
ಇನ್ನ ಪೇಪರ್ ಮುಗ್ದಿಲ್ಲಮ್ಮ.
ಪೇಪರ್ ಮುಗ್ದಿದ್ರೆ ಬರ್ತಿದ್ಲಕ್ಕಿ ಪಾಪ. ಪೇಪರ್ ಅದಾವಕ್ಕಿ ಇನ್ನ.
ಅಮ್ಮ ನೀರ್ ಕುಡಿಯತ್ತಾಳ, ಆದ್ರೂ ವಿಡಿಯೋ.
ಎಕ್ಸಾಮ್ ಇಲ್ಲ ಕಿವ, ಪೇಪರ್ ಅದಾವಕ್ಕಿವ.
ಎರಡು ಒಂದ.
ಇಲ್ಲ ಇಲ್ಲ, ಪೇಪರ್ ಇರ್ತಾವು.
ಎರಡು ಒಂದ. ಎಕ್ಸಾಮ್ ಬರಿಬೇಕು.
ಹಾ, ಮತ್ ಪೇಪರ್ ಅದಾವ ಅಂತೀಯಲ್ಲ ನೀನು. ಸೈನ್ಸ್ ಸ್ಟೂಡೆಂಟಿಗೆ ಮತ್ತೆ ಏನ್ ಶಾನೆ ಹಾಕಳ ಏನ.
ಹೌದು.
ಚಂದ್ರನ ಮೇಲೆ ಮೊದಲ್ ಕಾಲಿಟ್ಟವ್ರು ಯಾರು ಹೇಳ ಫಸ್ಟ್?
ನೀಲ ಅಲ್ಲ, ನೀಲ ರಾಂಗ್.
ಎರಡನೇದ್ ಕಾಲಿಟ್ಟವ್ರು ಯಾರು?
ಅವ್ರ
ಎರಡನೇ ಕಾಲು ಇಟ್ಟ ಕಿಕೆ ಇರ್ಬೇಕು ಬಿಡು.
ಪ್ರಿಯಾನೇ ಇರ್ಬೇಕನ?
ಯಪ್ಪ, ನೀನ.
ಹೆಂಗ್ ಗೇಟ್
ಗೇಟ್ ತೆಗದ್ ಹೆಂಗ್ ಓಡಿ ಬಂತ್ ನೋಡು ಮಮ್ಮಿ. ಅಪ್ಪ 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 ಅನ್ಕೊಂತ ಕುನ್ಕೊಂತ ಬಂತ್. ಹಾಯ್ ಪಶು, ಹಾಯ್ ಬಂಗಾರಿ. ಅಮ್ಮ ರೆಡಿ ಆಗಿಲ್ಲಿನ? ಇಲ್ಲಪ್ಪ, ನಿನ್ ಬಿಟ್ ನಾ ಎಲ್ಲಿ ಹೋಗ್ಲಿ ಬಂಗಾರ? ಬಂತಡಿ ಅಲ್ಲೇ. ಸ್ಪರ್ಶ,
ಫೋನ್ ಹಚ್ಚಾರ ಯಾರ್ದೋ.
ಆ
ಖಾಲಿಲಿ ಫೋನ್ ಹಚ್ಚ ಈಗ.
ಯಾರಿಗೆ
ಯಾರಿಗೆ ಹಚ್ಚಿದ್ದ? ಏ ತಡಿ.
ಬೈಕ್ ತಗೊಂಡ್ ಹೋಗೋಣ? ಬೈಕ ಇದು ಸ್ಕೂಟಿ ಮೇಲೆ ಹೋಗೋಣ, ಅದನ್ನ ತಗೊಂಡ್ ಹೋಗೋಣ. ಆಯ್ತು.
ಅಪ್ಪ ಫ್ರೆಶ್.
ಫ್ರೆಶ್ ಹಾಕ್ಯನ್ ನಾ ಮುಖ ಮುಕುಲ್ ತಕೋತೇನ್, ಸ್ವಚ್ಛ ಸ್ವಚ್ಛ ಮುಕುಲ್ ತಗೊಂಡು. ನೋಡ್ರಿ ಇಲ್ಲಿ ನಮ್ಮ ಶ್ವೇತಾ ಅವ್ರಿಗೆ ಬೈಕಿ ಆಗೈತಿ. ಏನ್ ತಿನ್ನೋದ?
ಕುರ್ಕುರೆ ಮೋಮೋಸ್.
ಕುರ್ಕುರೆ ಮೋಮೋಸ್ ತಿನ್ನೋ ಬೈಕಿ ಆಗೈತಿ ಅಂತೇಳಿ ಬೈಕಿ ತೀರಿಸ್ಕೊಳಕ್ ಬಂದಾಳ.
ಅಪ್ಪ ಇಡಿ. ಬರುತ್ತೆ ನೋಡು.
ನಮ್ ಸ್ಪರ್ಶ ಆಗಬೇಕಾಗೈತಿ ಆಕ್ಚುಲಿ ಮೋಮೋಸ್. ಸುಮ್ಮ ಹಂಗ ಅಂದೆ, ಆಕಿಗೂ ಬೈಕಿ ಆಗ್ಯಾವ ಅಂತ. ಈಗ ನೋಡ ಸ್ಪರ್ಶ, ನೀನ್ ಹೊಟ್ಟೆಗೆ ಏನೈತಿ? ಶ್ವೇತಾಗಂತ ನಾವು ಶ್ವೇತಾಗಂತ ಎಲ್ರಿ ಹೊಟ್ಯಾಗ ಪಾಪ ಐತಿ ನಿನಗ, ಓಡಾಡ್ಬೇಡ, ಅದ್ ಮಾಡ್ಬೇಡ, ಇದ್ ಮಾಡ್ಬೇಡ ಅಂತೇಳಿ. ಅದಕ್ಕೆ ತಾನು ಅಂತಾಳ, ಆಕಿಗೂ ಪಾಪ ಐತಂತೆ. ಬರೀಪ್ಪ, ಮೋಮೋಸ್ ತಿಂದು ಎಂಜಾಯ್ ಮಾಡೋಣ. ನೀ ಹೋಗ್ಕೊಂಡೆ
ಏ ನಿನಗ ರೂಢ ಮನ್ಸಾಗತ್ತೀನಿ ಅಂದ್ರೆ ನಿನ್ನ ನಿಮ್ಮ ಮಕ್ಕಳು ಹಿಂಗೆ
ಏನು?
ವಿಡಿಯೋ ಸ್ಟಾರ್ಟ್ ಮಾಡಿದ್ ಗೊತ್ತಿಲ್ಲ ಅವಂಗ. ಈಗ ಹೆಂಗ್ ಇಳಿದ್ ನೋಡು.
ಮೊನ್ನೆ ಅವ ವಿಜ್ಜು ಕೂತಿದ್ದಲ್ಲ, ವಿಜ್ಜು ಕತ್ ಕೂತು ಓಡಾಡಿದ್ದಾನ, ಇವತ್ತು ಇವ ಕುಂತಾನ.
ಹಾ,
ಒಟ್ಟ ಅಂತಮ್ರು ಎಲ್ಲ ಕೂಡಿಸಿ ನಂಗೆ 10 ಮೇಲೆ ಹತ್ತವ್ರು.
ಅಸಹ್ಯ ಆತ್ ಪಾಪ ಅವಂಗ. ಜಿಮ್ಮಿಗೆ ಹೊಂಟಿಯಲ್ಲ, ಬಾಡಿ ಗಟ್ಟಿ ಐತಂತ ಪ್ರೂವ್ ಆಗ್ಬೇಕಲ್ಲ.
ಏಯ್ ಟ್ರೈಸೆಪ್ಸ್ ಹೊಡೆದೆ, ಟ್ರೈಸೆಪ್ಸ್ ಹೊಡೆದೆ ಇವತ್ತು ಮತ್ತೆ.
ಅವು ಅದ್ರ ಮೇಲೆ ಇಲ್ಲಿ ಬರ್ರಿ.
ಶ್ವೇತಾ, ಟೈಮ್ ಎಷ್ಟಾತಪ್ಪಿ?
4:40.
4:40. ನಮ್ಮ ಸ್ಪರ್ಶ ಆಟ ಆಡಿದ್ಲ ಆಟ ಆಡಿದ್ಲ ಆಟ ಆಡಿದ್ಲ. ಇವತ್ತು 3 ಕುಕಿಂಗ್ ಶೂಟ್ ಮಾಡ್ಕೊಂಡ್ವಿ ನಾವು. ಆಟ ಆಡಿ ಆಟ ಆಡಿ ಆಟ ಆಡಿ ಆಟ ಆಡಿ ದನದ ತಾನ ಮಕ್ಕೊಂಡ್ಲ.
ಒಂದೈತಿ. ಊಟ ಮಾಡ್ಸಾತೀನಿ, ಮಧ್ಯಾಹ್ನ ಊಟ ಮಾಡಿದ್ದಿಲ್ಲ ಅಂತ ಹೇಳಿ ಊಟ ಮಾಡ್ಕೋತ ಅಲ್ಲೇ ಹಿಂಗ ತಗುಳ್ಸ್ಕೋತ ನೀರ್ ಕುಡ್ದು ಅಲ್ಲೇ ಮಕ್ಕೊಂಡೆ ಪಾಪ.
ಹಾ. ನೋಡ್ರಿ, ಏನು ಚಾಪಿ ಬೇಡ, ಹಾಸಿಗೆ ಬೇಡ, ಏನು ಬೇಡ, ಸುಮ್ಮ ಮಕ್ಕೊಂತ.
ನಿದ್ದೆ ಬಂತ ಒಂದು
ಬ್ಲಾಗ್ ಹಚ್ಚಿಟ್ಟಿತ್ತ ಇಲ್ಲ ತನ್ನ ಬ್ಲಾಗ್ ತಾನ ನೋಡ್ಕೊಂತ ಮಕ್ಕೊಂತ.
ಲೈಟ್ ಆರಿಶ್ ಫ್ಯಾನ್ ಆರಿಶ್ ಅವಾಗ ಎಷ್ಟು ಕಾಡಿಸ್ಬೇಕ. ಈಗ ನಿದ್ದೆ ಬಂತ ತಾನು ಮಕ್ಕೊಂಡೆ.
ತಾನ ಮಕ್ಕೊಂಡೈತಿ. ಬ್ಲಾಗ್ ನೋಡಕತ್ತಿದ್ಲಕಿ, ಕೂದ್ಲಾ ಇದ್ವಲ್ಲ ಆಕಿ ಅದ್ ನೋಡ್ಕೊತ ಮಕ್ಕೊಂಡ್ಲಕಿ.
ಮತ್ತ್ ಲಘು ಎಷ್ಟು ಚಂದ ಕಾಣತ್ತೆ. ಕೂದಲು ಸುಮ್ಮ ಕಟ್ ಮಾಡ್ಸಿದ್ರ ಅನಿಸ್ತೈತಿ.
ಈಗ ಮದ್ವ್ಯಾಗ ಅವ್ರ ಮಾಮನ ಮದ್ವೆ ಐತಿ, ಮಾಮನ ಮದ್ವ್ಯಾಗ ಟಕ್ಳು ಟಕ್ಳು ಅಡ್ಡಾಡ್ತದ ಪಾಪ ಕೂಸಕ್ಕ.
ಟಕ್ಲಂಗ
ಆಕಿನ ಎತ್ತ ಹಾಕ್ತಿ ಏನೋ ಅಳಗಾಡ್ಸಿದ್ರೆ ಹೇಳ್ತಾಳ ಆಕಿ.
ಇಲ್ಲಿ ಬಿಡು, ಅಳಗಾಡ್ಸಿದ್ರೆ ಆತ ಇನ್ನೊಂದ್ ಅರ್ಧ ತಾಸು ಮಕ್ಕೊಂಡೆ ಆತ. ಅಪ್ಪ ಬಂದ್ರು. ಇದನ್ನ ಒಂದು ಫ್ರೂಟ್ ಹೆಸರೈತಿ, ಹೇಳ್ರಿ ಅದ್ ಯಾವ ಫ್ರೂಟ್ ಅಂತ.
ಯಾವ ಲ್ಯಾಂಗ್ವೇಜ್ ಇದ್ದದ?
ಅದ ನೀವು ಹೇಳ್ರಿ ಫಸ್ಟ್, ಆಮೇಲೆ ಹೇಳ್ತೇನೆ.
ಅಪ್ಪ ಯಾವ ಲ್ಯಾಂಗ್ವೇಜ್? ಅಪ್ಪ ಅಂದ್ರೆ ಇಂಗ್ಲೀಷ್ನಾಗೆ ಫಾದರ್ ಆಕೈತಿ, ಡ್ಯಾಡ್ ಆಕೈತಿ. ಹಿಂದಿ ಒಳಗ ಪಿತಾಜಿ ಆಕೈತಿ.
ಹಿಂದಿ ಒಳಗ ಬರ್ತೈತೆ ಅನಸ್ತೈತದ.
ಪಿತಾ ಬರ್ತತೇನು ಫಸ್ಟ್?
ಇಲ್ಲ, ಹೇಳ್ರಿ.
ಫಸ್ಟ್ ಏನ್ ಬರ್ತೈತಿ ಹೇಳ ಮತ್ತೆ? ಪಿತಾ ಬರ್ತತೇನು?
ಪೋನ ಬರ್ತೈತಿ. ಇಷ್ಟು ಕ್ಲೂ ಕೊಟ್ಮೇಲೆ ಇನ್ನೇನು ಬರ್ತೈತಿ?
ಪೈನಾಪಲ,
ಓಕೆ,
ಸೀತಾಫಳ,
ಅಲ್ಲ.
ಪಪ್ಪಾಯ, ಪಪ್ಪಾಯ, ಪಪ್ಪಾಯ.
ಟೈಮ್ ನೋಡ್ರಿ, 11:30 ಆಗೈತಿ. 11:30 ಮೇಲೆ ಆಗೈತಿ. ನಮ್ಮ ಸ್ಪರ್ಶ ನನ್ನ ಕಾಲು ಹಿಚ್ಚುಕೋ ಅಂತ ಟಿವಿ ನೋಡಾತ ಪಾಪ. ಕಾಲು ನುಸಾತೈತಿ ನನಗ ಅನ್ನಿ. ಹೌದಪ್ಪ.
The next day.
Bye Sonu. Love you.
ನಾವು ಬದಾಮಿಗೆ ಹೋಗಿ ಬರ್ತೇವಪ್ಪಿ.
ಏನಪ್ಪಿ, ನಾವ್ ಅಲ್ಲೇ ಇರ್ತೇವಿ,
ಬರಂಗಿಲ್ಲ ಅಂತ ಹೇಳಿ ನಾವು
ನಾವ್ ಅಲ್ಲೇ ಇರ್ತೇವಿ ಈಗ 1 ಮಂತ್. Okay bye. ಯಾವ ನಿಮ್ಮ ಮಮ್ಮಿ?
ನೋಡಿ ಹಿಂಗ ನಿಂದಿರ್ತಾನ.
ನಾನು ಶ್ವೇತಾ.
ವ್ಲಾಗ್ ಮಾಡತ್ತೀನಿ.
ಹಾ,
ನಮ್ಮ ಅಮ್ಮ ಏನ್ ಮಾಡ್ತಾರ ಅಂತ ನೋಡತ್ತಾಳ್ರಿ ಆಕಿ.
ಅದೇ ಫೋಟೋ.
ಹಂಗ ನಿಂದ್ರ,
ಹೆಂಗೆ ಮತ್ತೆ ಹೆಂಗೆ
ಹಿಂಗ್ ನಿಂದಿರ್ಬೇಡ.
ಹಿಂಗೆ ಹಿಂಗೆ.
ಹೆಂಗೆ ನಿಂದ್ರಬೇಕು ಹೇಳ. ಅದೇನು ಪೇಪರ್?
ಫ್ಲಾಶ್ ಬೀಳ್ತೈತಿ.
ಅದ ಫ್ಲಾಶ್ ಭಾಳ ಬೀಳ್ತೈತ್ರಲ್ಲ, ಕಣ್ ಮೇಲೆ ಬೆಳಕು ಬೀಳ್ತೈತಿ, ಚಸ್ಮಾ ಕಾಣಂಗಿಲ್ಲ ನಾನು.
ನಮ್ಮ ಶ್ವೇತದ ನೈವೇದ್ಯ ಮನೆ ಸಾಕು ಬಿಡಪ್ಪ.
ನೋಡ್ರಿ ಇಲ್ಲಿ ನಮ್ಮ ಮನೆಯವ್ರದ್ದು ಹ್ಯಾಪಿ ಬರ್ಡೇ ಐತಿ. ಈಗ ಅನ್ನಾರ ಕೇಕ್ ಕಟ್ ಮಾಡೋರು ಅದಾರ.
ಹ್ಮ್.
ಏ ಓ
ಮಾಡ್ತೀನಿ.
ಅದು ಫ್ರಾಕ್.
ಮಮ್ಮಿ ನಂತ ನೀ ಒಬ್ಬಾಕಿ ಮಾಡ, ನಾ ಮಾಡ್ತೀನಿ.
ಜೈ ಶ್ರೀರಾಮ್.
ನಂಗೂ ನಂಗೂ.
ಅದಕ್ಕೆ ಮಾಡಿದೆ.
ನಿಂಗೂ ಹಾಕಿಲ್ಲ.
ಆ ಕಿಡ್ಡಿಗೂ ಹಚ್ಚ್ರಿ ಕುಕ್ಮ.
ಬಾಯ್. ಓಯ್ ಈ.
ಬರ್ರಿ ಸರ್.
ಕಣ್ಣು ಮುಚ್ಚಪ್ಪಿ, ಕಣ್ಣು ಮುಚ್ಚಪ್ಪಿ.
ಅಜ್ಜ ಅಜ್ಜಿ ಬರ್ರಿ.
ಶೋಮ ಶೋಮ ಶೋಮ
ಇಷ್ಟ ಹಿಡ್ಕೋತೀನಿ.
ಅಲ್ಲೇ ಅಷ್ಟ ದೂರ ಹಿಡಿಯೋದು.
ಜೊಬ್ಬ ಹತ್ತೀನಿ ನೀಟ.
ಅಲ್ಲಿ ದಾರ ಮಾಡಿ ನೋಡು ಹೊರಗಡೆ ನೋಡಿ.
ಹಿಡಿ ಅಂದ್ರೆ ಒಂದ್ ನೀಟ ದಾರ ಹಿಡಿಯತ್ತಾರದ ಅಲ್ಲ ನೋಡ್ರಿ, ಅದು ದಾರ ಕಾಣುವಲ್ತದ. 8K camera ಬೇಕಿನ್ನ ಅದು ಕಾಣ್ಬೇಕಂದ್ರ.
ಏ ಇಲ್ಲ ಇಲ್ಲ, ಮತ್ತೆ ರಕ್ಷಾಬಂಧನ ಕೇಳಿಕಂದ್ರೆ ದೀಪಾವಳಿ, ದೀಪಾವಳಿ. ಹಂಗಲ್ಲ,
ಬಿಡ್ಲಾ?
ಈ ಕೇಕ್
Happy birthday to Happy birthday to you.
cut ಮಾಡು, ಕಟ್ ಮಾಡು.
ಹಂಗಲ್ಲ, ಉಲ್ಟಾ ಹಿಡಿದೀನಿ.
Happy birthday.
Dear Papa, happy birthday to you. May God bless you. May God bless you. Happy birthday, dear Papa. Happy birthday.
Happy birthday Sparsh.
ತಗೋ. ನೀನು ಅರ್ಜೆಂಟ್ ಮಾಡಿ.
ಬರ್ಡೇ ಮಾಂಸ.
ಆಮೇಲೆ.
ಅಕ್ಕಿ ನೋಡು.
ಎಷ್ಟ್ ಕೊಡ್ಬೇಕು ಬರ್ಡೇ ಬಾಂಬ್ಸ್ ಅಂದ್ರ?
ಬರ್ಡೇ ಬಂಸ್.
ಬರ್ಡೇ ಬಂಸರ್ ಎಷ್ಟಾಗ್ಬೇಕು?
ಚಾಕ್ಲೇಟ್.
ಆ?
ಬಾಯ್.
ಒಂದೊಂದಾದ್ರೂ ಸಾಲಂಗಿಲ್ಲ.
ಅವಾಗ ಎಷ್ಟ್ ವರ್ಷ ಆಕೇತ್ ಅಷ್ಟ.
ಅಷ್ಟು ಸಲ ಅವ್ರ ಕುಂಡಿಗೆ ಬಡಿಯೋದಂತ, ಅದು ಮೊಣಕಾಲೇ.
ಅದ ಬಂತಂದ್ರ ನಾ ಗಿಫ್ಟ್ ಮಾಡಿ.
ಹಾ. ಪಾಪ ನೀವು ಯಾರ ಕಡೆ ಇಸ್ಕೊಳಕ್ ಹೋಗ್ಬೇಡ್ರಿ, ಭಾಳ ಆತಾವ.
ಪಾಪ ನೀವು ಒಟ್ಟು ಕೂಡಿ ಒಮ್ಮೆ ತಿಂತ.
ಇಷ್ಟ ಮಾಡ್ಬೇಕು. ಬಾಯ್ ಫೋನ್.
ತಗೊಂಡ್ರಿ ನೀವು.
ಫೋನ್.
ಬೇಡ.